Hi friends, very good morning. Welcome back to my YouTube channel. ನಾನು ನಿಮ್ಮ ಪ್ರೀತಿ ಗೆಳತಿ ರಾಜೇಶ್ವರಿ. ಬನ್ನಿ, ಇವತ್ತು ನಾನು ಮಸಾಲ ಮೆಂತ್ಯ ಪುರಿ ಮಸಾಲ ಮಾಡ್ತಾಯಿದ್ದೀನಿ. ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಆಲ್ಮೋಸ್ಟ್ ನಾನು ನಿಮಗೆ ಮೆಂತ್ಯ ಪುರಿನ ಮಾಡೋದನ್ನು ತೋರಿಸಿದ್ದೀನಿ. ಇದು ಒಂಥರ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ ನೋಡಿ. ಇಲ್ಲಿ ಮೊದಲನೇದಾಗಿ ಕಡಲೆಬೇಳೆನ ತೊಗೊಂಡಿದ್ದೀನಿ. ಈ ಕಡಲೆಬೇಳೆನ ನಾನು ಮಧ್ಯಾಹ್ನಕ್ಕೆ ಮಾಡೋದಾದರೆ ಬೆಳಗ್ಗೆ ಒಂದು 2ರಿಂದ 3 ತಾಸು ನೆನೆದ್ರೆ ಸಾಕು, ಹಾಕೋತಾ ಇದ್ದೀನಿ. ನೀವು ಸಾಯಂಕಾಲ ಮಾಡೋದಿದ್ರೆ ಮಧ್ಯಾಹ್ನ ಹಾಕ್ಕೊಂಡ್ಬಿಟ್ರೆ ಸಾಕು. ಬೆಳಗ್ಗೆ ಟಿಫಿನಿಗೆ ಮಾಡೋದಿದ್ರೆ ರಾತ್ರಿ ಹಾಕ್ಕೊಂಡ್ರೆ ನಡೆಯುತ್ತೆ ಸ್ನೇಹಿತರೆ. ನಾನಿಲ್ಲಿ 2 ಕಪ್ಪಷ್ಟು ಕಡಲೆಬೇಳೆನ ತೊಗೊಂಡು ಚೆನ್ನಾಗಿ ಇದನ್ನು ಕ್ಲೀನಾಗಿ ತೊಳ್ಕೊಂಡು 2 ಸಲ ತೊಳ್ಕೊಂಬಿಟ್ರೆ ಸಾಕು ಸ್ನೇಹಿತರೆ. ತೊಳ್ಕೊಂಡು ಒಂದು ಅದು ಮುಳುಗುವಷ್ಟು ನೀರನ್ನು ಹಾಕಿ ನೆನೆ ಇಟ್ಕೋತಾ ಇದ್ದೀನಿ. ಇದು 2ರಿಂದ 3 ತಾಸು ನೆನೆದ್ರೆ ಕಡಲೆಬೇಳೆ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಈ ಕಡಲೆಬೇಳೆನ ಬಳಸಿ ಇವತ್ತು ಮೆಂತ್ಯ ಪುರಿ ಮಾಡೋಣ ಅನ್ಕೋತಾ ಇದ್ದೀನಿ. ಹಾಗೆ ಮೆಂತ್ಯ ಸೊಪ್ಪು ಇವಾಗ ಮಾರ್ಕೆಟಲ್ಲಿ ಸಾಕಷ್ಟು ಸಿಗ್ತಾ ಇದೆ. ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು. ಕಬ್ಬಿಣಾಂಶ ಜಾಸ್ತಿನೇ ಇರುತ್ತೆ ಇದರಲ್ಲಿ. ಈ ಮೆಂತ್ಯ ಸೊಪ್ಪನ್ನು ಉಪ್ಪು ಹಾಕ್ಕೊಂಡು ಕ್ಲೀನಾಗಿ ಇದನ್ನು 2ರಿಂದ 3 ಸಲ ತೊಳ್ಕೊತಾ ಇದ್ದೀನಿ. ಇವಾಗ ಇದನ್ನು ಸಣ್ಣದಾಗಿ ಕಟ್ ಮಾಡ್ಕೋಬೇಕು ಸ್ನೇಹಿತರೆ. ಆಲ್ರೆಡಿ ನಾನು ನಿಮ್ಗೆ ಮೆಂತ್ಯ ಪುರಿನ ಮಾಡಿ 2-3 ಸಲ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಯಾಕಂದರೆ ಮೆಂತ್ಯ ಸೊಪ್ಪು ನಾನಾ ರೀತಿಯಾಗಿ ನಮ್ಮ ಒಂದು ಮಕ್ಕಳಿಗೆ ನಾವು ತಿನ್ನಿಸೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಓಕೆ, ಅದೇ ರೀತಿ ಇವತ್ತು ನಾನು ಪುರಿ ಮಾಡ್ತಾಯಿದ್ದೀನಿ. ನನ್ನೊಟ್ಟಿಗೆ ನೀವು ಇರಿ, ಕೊನೆ ವಿಡಿಯೋನ ಎಂಡ್ವರೆಗೆ ನೋಡಿದರೆ ನಿಮ್ಗೆ ಯಾವ ರೀತಿ ಮಾಡೋದು ಅಂತ ಗೊತ್ತಾಗುತ್ತೆ ಸ್ನೇಹಿತರೆ. ಸ್ಕಿಪ್ ಮಾಡಿ ನೋಡಿದರೆ ಗೊತ್ತಾಗೋದಿಲ್ಲ. ಮೆಂತ್ಯ ಸೊಪ್ಪನ್ನು ಎಷ್ಟು ಸಾಧ್ಯನೋ ಅಷ್ಟು ಸಣ್ಣದಾಗಿ ನಾನಿಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಈ ಥರದ ಒಂದು ಪುರಿ ಮಾಡಿಟ್ಕೊಂಡ್ಬಿಟ್ರೆ ನಾವು ಇದು ಒಂದು 3ರಿಂದ 4 ದಿನ ಕಡಿಗಿಟ್ರೂ ಏನೂ ಹಾಳಾಗೋದಿಲ್ಲ. ಫ್ರಿಜ್ನಲ್ಲಿ ಇಡಬೇಕು ಅನ್ನೋದೊಂದು ಅನಿವಾರ್ಯತೆ ಕೂಡ ಇರೋದಿಲ್ಲ. ಕಡಿಗೆ ಇಟ್ಕೊಂಡು ತಿನ್ನಿ, ತುಂಬಾ ಚೆನ್ನಾಗಿ ಇರುತ್ತೆ. ಇವಾಗ ನೋಡಿ, ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಕೇವಲ ಅಲ್ಲಿ 1 ಸ್ಪೂನಷ್ಟು ನೋಡ್ತಾ ಇದ್ದೀರಲ್ವ, ಆಯಿಲ್ನ ಹಾಕ್ಕೊಂಡಿದ್ದೀನಿ. ಅದು ಒಂದು ಸ್ವಲ್ಪ ಆಯಿಲ್ ಬಿಸಿ ಆದರೆ ಸಾಕು. ನಾವು ಏನು ಈ ಮೆಂತ್ಯ ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅಷ್ಟು ಸೊಪ್ಪನ್ನು ಆ ಪಾತ್ರೆಗೆ ಹಾಕ್ಕೊಂಡು ಇದನ್ನು ಬಿಸಿ ಅಂದರೆ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊಪ್ಪು ಅದರದ್ದು ಒಂದು ಹಸಿ ವಾಸನೆ ಇರುತ್ತಲ್ವ, ಕೆಲವೊಂದು ಮೆಂತ್ಯ ಸೊಪ್ಪು ಕಹಿಯಾಗಿರುತ್ತೆ. ಅದಕ್ಕೋಸ್ಕರ ಈ ಸೊಪ್ಪನ್ನು ಒಂದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡೋದ್ರಿಂದ ಆ ಕಹಿ ಅದು ಏನೋ ಒಂಥರ ಸ್ಮೆಲ್ ಬರ್ತಾ ಇರುತ್ತಲ್ವ, ಅದು ಕಡಿಮೆ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಇದನ್ನು ಸೊಪ್ಪನ್ನು ನಾನಿಲ್ಲಿ ಸ್ವಲ್ಪ 1 ಅಥವಾ 2 ನಿಮಿಷ ತನಕ ಮೆತ್ತಗಾಗೋ ತನಕ ಫ್ರೈ ಮಾಡ್ಕೊತಾ ಇದ್ದೀನಿ. ಓಕೆ ನೋಡಿ, ಇವಾಗಿದು ಪೂರ ಎಷ್ಟು ಸೊಪ್ಪಿತ್ತಲ್ವ, ಕೇವಲ ಇಷ್ಟಾಗಿ ಹೋಯಿತು. ಇಷ್ಟೇ ಸೊಪ್ಪು ಹಾಕಬೇಕು ಅಂತ ಏನಿಲ್ಲ. ನಾನಿಲ್ಲಿ ಪೂರ ಒಂದು ಕಟ್ಟನ್ನು ತೊಗೊಂಡು ಹಾಕೋತಾ ಇದ್ದೀನಿ. ಎಷ್ಟು ಹಾಕಿದ್ರೂ ಅಷ್ಟು ಚೆನ್ನಾಗಿರುತ್ತೆ ಸ್ನೇಹಿತರೆ.
ಓಕೆ, ಕಡಲೆಬೇಳೆ ಕೂಡ ತುಂಬಾ ಚೆನ್ನಾಗಿ ನೆನೆದಿದೆ. ಹಾಗೆ ನಾನಿಲ್ಲಿ ಒಂದು 5ರಿಂದ 6ರಷ್ಟು ಮೆಣಸಿನ್ಕಾಯಿನ ತೊಗೋತಾ ಇದ್ದೀನಿ. ಯಾಕಂದರೆ ನೀವು ಖಾರ ಎಷ್ಟು ತಿಂತೀರಿ ಅದರ ಮೇಲೆ ನೀವು ಮೆಣಸಿನ್ಕಾಯಿನ ಹಾಕ್ಕೋಬೋದು. ನಾವಿಲ್ಲಿ ಸ್ವಲ್ಪ ಸ್ಪೈಸಿ ಜಾಸ್ತಿ ತಿನ್ನೋದ್ರಿಂದ ಸ್ವಲ್ಪ ಖಾರನ ಜಾಸ್ತಿ ತೊಗೋತಾ ಇದ್ದೀನಿ. ಹಾಗೆ ಅಲ್ಲನೂ ಇದಕ್ಕೆ ಮೇನಾಗಿ ಹಾಕಬೇಕು. ಅಲ್ಲನೂ ಕೂಡ ಮೇಲಿನ ಒಂದು ಸಿಪ್ಪೆನ ಅದರದೊಂದು ತೆಗೆದು ಕ್ಲೀನಾಗಿ ತೊಳ್ಕೊಂಡು ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕೋಬೇಕು ಸ್ನೇಹಿತರೆ. ನಾ ಮಾಡ್ತಕ್ಕಂಥ ಈ ಒಂದು ಕೆಲವೊಂದಿಷ್ಟು ಅಡುಗೆಗಳು ತಮಗಿಷ್ಟ ಆಗಿದ್ದರೆ ಪ್ಲೀಸ್ ವಿಡಿಯೋ ಕೊನೆವರೆಗೆ ನೋಡಿ, ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ. ಹಾಗೆ ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಪ್ರಪ್ರಥಮವಾಗಿ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ನೋಡಿ, ಇಲ್ಲಿ ಅಲ್ಲನ ಸಣ್ಣದಾಗಿ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಯಾಕಂದರೆ ಮಿಕ್ಸರ್ ಜಾರ್ ಬ್ಲೇಡ್ ಕೆಡೋ ಚಾನ್ಸಸ್ ಇರುತ್ತೆ, ಹಾಗೆ ಗಟ್ಟಿ ಇರುತ್ತಲ್ವ ಸ್ನೇಹಿತರೆ ಅಲ್ಲ, ಹಾಗಾಗಿ ಕಟ್ ಮಾಡಿ ಹಾಕ್ಕೊಳ್ಳಿ. ಹಾಗೆ ಮೆಣಸಿನ್ಕಾಯನ್ನು ಕೂಡ ಉದ್ದು ಇರೋದ್ರಿಂದ ತುಂಡು ಮಾಡ್ಕೊಂಡು ಹಾಕೋತಾ ಇದ್ದೀನಿ. ಇಲ್ಲಿ ಕಡಲೆಬೇಳೆ ನೋಡಿ ಚೆನ್ನಾಗಿ ನೆನೆದಿದೆ. ಈ ರೀತಿ ಕೈಯಿಂದ ಜಸ್ಟ್ ಒಂದು ಕಟ್ ಮಾಡಿದರೆ ಅದು ಕಟ್ ಆಗ್ತಾಯಿದೆ, ಅಂದರೆ ಚೆನ್ನಾಗಿ ನೆನೆದಿದೆ ಅಂತ ಅರ್ಥ. ಅಷ್ಟೂ ಒಮ್ಮೆಲೆ ಮಿಕ್ಸರ್ ಜಾರಿಗೆ ಹಾಕೋಕ್ಕಾಗೋದಿಲ್ಲಲ್ವ, ಹಾಗಾಗಿ ನಾನು ಅರ್ಧ ಅರ್ಧ ಭಾಗ ಮಾಡ್ಕೊಂಡು ಹಾಕೋತಾ ಇದ್ದೀನಿ. ಜಾಸ್ತಿ ಹಾಕಿಬಿಟ್ರೆ ಲೋಡಾಗಿಬಿಡುತ್ತೆ. ಹಾಗಾಗಿ ಮೆಣಸಿನ್ಕಾಯಿ, ಅಲ್ಲ, ಕಡಲೆಬೇಳೆ ಹಾಗೆ ಕೊತ್ತಂಬರಿ ಸೊಪ್ಪು ಒಂದಕ್ಕೆ ಮಾತ್ರ ಪೂರ ಹಾಕೋತಾ ಇದ್ದೀನಿ. ಇವಾಗ ಇದನ್ನು ಪೂರ ಸಾಫ್ಟಾಗಿ ರುಬ್ಕೊಂಡು ಬರಬೇಕು. ಜಾಸ್ತಿ ನೀರು ಹಾಕೋಕ್ಕೆ ಹೋಗಬೇಡಿ, ಅನಿವಾರ್ಯ ಬಿದ್ದಲ್ಲಿ ಮಾತ್ರ ಸ್ವಲ್ಪ ನೋಡ್ಕೊಂಡು ನೀರು ಹಾಕ್ಕೊಳ್ಳಿ ಸ್ನೇಹಿತರೆ. ಜಾಸ್ತಿ ನೀರು ಹಾಕಿದರೆ ನೀವು ಹಿಟ್ಟನ್ನು ಪ್ರಮಾಣ ಅದಕ್ಕೆ ಮತ್ತೆ ಜಾಸ್ತಿ ಹಾಕ್ಕೋಬೇಕಾಗತ್ತೆ. ಹಾಗಾಗಿ ನೀರು ಹಾಕದೆ ರುಬ್ಬಕ್ಕೆ ಚಾನ್ಸ್ ಇದ್ದರೆ ಹಾಗೆ ರುಬ್ಕೊಂಬಿಡಿ. ಇಲ್ಲಿ ನೋಡಿ, ಈ ರೀತಿಯಾಗಿ ಸಾಫ್ಟಾಗಿ ರುಬ್ಕೋಬೇಕು. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ, ಪಿಸ್ತಾ ಕಲರು. ಇವಾಗ ನಾವು ಏನು ಮೆಂತ್ಯ ಸೊಪ್ಪನ್ನು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ವ, ಆ ಸೊಪ್ಪಿಗೆ ಈ ರುಬ್ಬಿದಂಥ ಒಂದು ಮಸಾಲೆ ಮಿಶ್ರಣ ಏನಿತ್ತಲ್ವ ಇದನ್ನೆಲ್ಲನೂ ನಾನಲ್ಲಿ ಹಾಕ್ಕೋತಾ ಇದ್ದೀನಿ. ನೋಡಿ, ಕಲರ್ ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ, ಗ್ರೀನ್ ಕಲರು. ಹಾಗೆ ಇನ್ನೂ ಒಂದು ಸ್ವಲ್ಪ ಮಿಕ್ಕಿತ್ತಲ್ವ ನಂದು ಕಡಲೆಬೇಳೆ, ಅದನ್ನು ಕೂಡ ಒಂದು ಮಿಕ್ಸರ್ ಪೂರ ಹಾಕ್ಕೊಂಡು, ಯಾಕಂದರೆ ಇದಕ್ಕೆ ಆಲ್ರೆಡಿ ನಾವು ಮೆಣಸಿನ್ಕಾಯಿ ಕೊತ್ತಂಬರಿ ಎಲ್ಲ ಹಾಕಿದ್ವಲ್ವ, ಅದನ್ನು ಹಾಗೆ ಪ್ಲೇನಾಗಿ ರುಬ್ಕೋತಾ ಇದ್ದೀನಿ. ಅದು ಕೂಡ ಅಷ್ಟೇ ತುಂಬಾ ಸಾಫ್ಟ್ ಆಗಬೇಕು. ಇವಾಗ ಇದಕ್ಕೆ 2 ಟೇಬಲ್ ಸ್ಪೂನಷ್ಟು ಜೀರಿಗೆನ ಹಾಕೋತಾ ಇದ್ದೀನಿ. ಜೀರಿಗೆ ನೀವು ಎಷ್ಟು ಹಾಕೋತೀರಿ ಅಷ್ಟು ನಿಮಗೆ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ, ಅಷ್ಟೇ ರುಚಿಯಾಗಿರುತ್ತೆ. ಹಾಗೆ 2 ಚಿಟಿಕೆಯಷ್ಟು ಇಂಗನ್ನು ಸೇರಿಸ್ತಾ ಇದ್ದೀನಿ. ಹಾಗೆ 1 ಚಮಚದಷ್ಟು ಅರಿಶಿನ ಪುಡಿ ಹಾಕೋತಾ ಇದ್ದೀನಿ.
ಕೊನೆಯದಾಗಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ನೋಡಿ ಹಾಕ್ಕೊಳ್ಳಿ ಸ್ನೇಹಿತರೆ. ಒಮ್ಮೆಲೆ ಉಪ್ಪನ್ನು ಜಾಸ್ತಿ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ. ಉಪ್ಪು ಎಷ್ಟು ಪ್ರಮಾಣಕ್ಕೆ ಬೇಕೋ ನೋಡ್ಕೊಂಡು ಹಾಕ್ಕೊಳ್ಳಿ. ಆಮೇಲೆ ಹಿಟ್ಟು ನೀವು ನಾದ್ತಾ ನಾದ್ತಾ ಮತ್ತೆ ಬೇಕಂದರೆ ಉಪ್ಪು ಹಾಕ್ಕೋಬೋದಲ್ವ. ಕೊನೆಯದಾಗಿ ನಾನಿಲ್ಲಿ ಅಜ್ವಾನನ್ನು 1 ಸ್ಪೂನಷ್ಟು ಅಜ್ವಾನನ್ನು ಕೈಯಿಂದ ತಿಕ್ಕಿ ಹಾಕೋತಾ ಇದ್ದೀನಿ. ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಕೂಡ ಪಚನೆಗೆ ಹೊಟ್ಟೆಗೆ ಕೂಡ ಯಾವುದೇ ರೀತಿ ತ್ರಾಸಾಗೋದಿಲ್ಲ. ಹಾಗಾಗಿ ಅಜ್ವಾನ ಹಾಕೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇದಕ್ಕೆ ಮೇನಾಗಿ ಬೇಕಾಗಿರೋದು ಗೋಧಿ ಹಿಟ್ಟು. ಗೋಧಿ ಹಿಟ್ಟಿಂದ ಇವತ್ತು ನಾನು ಈ ಮಸಾಲ ಮೆಂತ್ಯ ಪೂರಿ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಸ್ನೇಹಿತರೆ. ಇದಕ್ಕೆ ಎಷ್ಟು ಹಿಡಿತೈತೋ ಅಷ್ಟು ಗೋಧಿ ಹಿಟ್ಟು ಹಾಕ್ಕೊಂಡು ನಾದ್ಕೋಬೇಕು. ನೀರು ಏನೇ ಯಾವುದೇ ಕಾರಣಕ್ಕೂ ಒಂದು ಡ್ರಾಪು ಕೂಡ ನೀರು ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ. ಯಾಕಂದರೆ ಆಲ್ರೆಡಿ ಮೆಂತ್ಯ ಸೊಪ್ಪಲ್ಲಿ ನೀರಿನ ಅಂಶ ಇರುತ್ತೆ. ನಾವು ಕಡಲೆಬೇಳೆ ಮಿಶ್ರಣ ರುಬ್ಬಿದ್ದೀವಲ್ವ, ಅದರಲ್ಲಿ ನೀರಿನ ಅಂಶ ಇರುತ್ತೆ. ಹಾಗಾಗಿ ಅಷ್ಟನ್ನೇ ಚೆನ್ನಾಗಿ ಕಲಸಿ ಕಲಸಿ ಹಿಟ್ಟನ್ನು ನಾದ್ಕೋಬೇಕು ಸ್ನೇಹಿತರೆ. ಉಪ್ಪು, ಜೀರಿಗೆ, ಅರ್ಶಿಣ ಪುಡಿ, ಇಂಗು, ಅಜ್ವಾನ ಮೇಲ್ಗಡೆ ಹಾಕಿದ್ದು ಇಷ್ಟೇ ಇಷ್ಟು ಸಾಮಾನು. ತುಂಬ ಟೇಸ್ಟಿಯಾಗಿರುತ್ತೆ. ಖಂಡಿತವಾಗಿ ಒಮ್ಮೆ ಟ್ರೈ ಮಾಡಿ ಕಮೆಂಟ್ಸನ್ನು ಬರೀರಿ. ನೋಡಿ, ಈ ಥರ ಚೆನ್ನಾಗಿ ಇದನ್ನು ನಾದಿಟ್ಕೊಂಡಿದ್ದೀನಿ. ಇದನ್ನು ಒಂದು 2ರಿಂದ 3 ನಿಮಿಷ ನೆನೆಯಕ್ಕೆ ಬಿಟ್ಟರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇದನ್ನು 2ರಿಂದ 3 ನಿಮಿಷ ಈಗ ನಾನು ನೆನೆಯಕ್ಕೆ ಬಿಟ್ಕೊಂಡಿದ್ದೀನಿ.
ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಮೆಂತ್ಯ ಮಸಾಲ ಪುರಿ ಮಾಡೋದು ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಆಲ್ರೆಡಿ ಮೆಂತ್ಯ ಸೊಪ್ಪನ್ನು ಬಳಸಿ ನಾನು 2 ನಮೂನಿ ಮೆಂತ್ಯ ಪುರಿನ ಮಾಡಿ ತೋರಿಸಿದ್ದೀನಿ. ಮೆಂತ್ಯ ಪರೋಟ ಮಾಡಿದ್ದೀವಿ, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತೇ ಇರುತ್ತೆ. ಇದೊಂಥರ ಮಸಾಲ ಮೆಂತ್ಯ ಮಸಾಲ ಪುರಿ ಅಂದರೆ ತುಂಬ ಒಂಥರ ಯೂನಿಕ್ಕಾಗಿ ಟೇಸ್ಟ್ ಸಿಗುತ್ತೆ. ಜೊತೆಗೆ ಮನೆ ಮಂದಿ ಎಲ್ಲ ಇಷ್ಟಪಟ್ಟು ತಿಂತಾರೆ. ಆಲ್ಮೋಸ್ಟ್ ಎಲ್ಲ ತಾಯಂದಿರಿಗೂ ಮಕ್ಕಳು ಜಾಸ್ತಿ ಇಷ್ಟಪಟ್ಟು ತಿಂದರೆ ತುಂಬಾ ಒಂಥರ ಸ್ಯಾಟಿಸ್ಫೈ ನಾವು ಮಾಡಿದ್ವಿ ಅಂತ ಒಂದು ಮನಸ್ಸಿಗೆ ತೃಪ್ತಿ ಅಂತ ಏನು ಹೇಳ್ತೀವಲ್ಲ, ಅದು ಖಂಡಿತವಾಗಿ ನಿಮ್ಗೆ ಸಿಗುತ್ತೆ. ಜೊತೆಗೆ ಇದು ಟೇಸ್ಟ್ ಕೂಡ ವಿಭಿನ್ನವಾಗಿರುತ್ತೆ ಸ್ನೇಹಿತರೆ, ತುಂಬಾ ಟೇಸ್ಟ್ ಸಿಗುತ್ತೆ ನಿಮಗೆ. ನೀವು ಬೆಳಗ್ಗೆ ಇದನ್ನು ಸ್ನ್ಯಾಕ್ಸ್ ಆಗಿ ಮಾಡ್ಕೋಬೋದು, ಅಥವಾ ಸಾಯಂಕಾಲ ಈವ್ನಿಂಗ್ ಸ್ನ್ಯಾಕ್ಸ್ ಅಂತ ಮಾಡ್ಕೋಬೋದು, ಅಥವಾ ಮಧ್ಯಾಹ್ನದ ಊಟದ ಜೊತೆಗೆ ಇದನ್ನು ಮಾಡಿಕೊಡ್ಬೋದು. ಹಾಗೆ ನೀವು ಇದನ್ನು ಇವಾಗ ಟ್ರಿಪ್ಪಿಗೆ ಎಲ್ಲಿಗಾದರೂ ಹೋಗಬೇಕು ಅಂತ ಅಂದ್ಕೊಂಡಿದ್ದರೆ ಇದು 2 ಅಥವಾ 3 ದಿನ 4 ದಿನವರೆಗೂ ಇಟ್ಟರೆ ಇದು ಕೆಡೋ ಚಾನ್ಸಸ್ಸೇ ಇರೋದಿಲ್ಲ. ತುಂಬಾ ಚೆನ್ನಾಗಿರುತ್ತೆ. ಟೇಸ್ಟ್ ಕೂಡ ಒಂಥರ ಡಿಫ್ರೆಂಟ್ ಆಗಿರುತ್ತೆ. ನೋಡೋದಕ್ಕೂ ಲುಕ್ ಅಂತ ಹೇಳ್ತೀವಲ್ಲ, ಯಾವುದಾದ್ರೂ ನೋಡೋದಕ್ಕೆ ಸುಮ್ಮ ಚೆನ್ನಾಗಿದ್ದರೆ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರಲ್ವ ಸ್ನೇಹಿತರೆ. ಅದೇ ರೀತಿ ಇವಾಗ ನಾನು ಮಾಡ್ತಾಯಿದ್ದೆ. ಹಾಗಾಗಿ ನನ್ನ ಒಂದು ಪ್ರತಿಯೊಂದು ಅಡುಗೆ ಮನೇಲಿ ನಾನು ಏನೇ ಮಾಡಿದ್ರೂ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿರ್ತೀನಿ, ಹೊಸದಾಗಿ ಏನಾದರೂ ಮಾಡ್ತಾಯಿದ್ದರೆ. ಹಾಗೆ ಇವತ್ತು ಮಸಾಲೆ ಮೆಂತ್ಯ ಮಸಾಲ ಪುರಿ ಮಾಡೋಣ ಅಂತ ಬೆಳಗ್ಗೆ ಡಿಸೈಡ್ ಆಗಿದ್ದೆ, ಹಾಗಾಗಿ ಮಾಡಿದೆ. ಇವಾಗ ಮಾಡ್ತಾ ಮಾಡ್ತಾ ನಿಮ್ಮ ಜೊತೆ ಸ್ವಲ್ಪ ಶೇರ್ ಮಾಡೋಣ, ವಿಷಯನ ಸ್ವಲ್ಪ ಹೇಳೋಣ ಅನ್ನಿಸ್ತು, ಹಾಗಾಗಿ ಹೇಳ್ತಾ ಇದ್ದೀನಿ. ಹಾಗೆ ಸ್ನೇಹಿತರೆ, ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕಕ್ಕೆ ಬರೋ ಒಂದು ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ನೀವು ಮಾಡಿದರೆ ನನಗೂ ಕೂಡ ಒಂದು ಒಳ್ಳೆಯ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಹಾಗೆ ನಾನು ಮಾಡ್ತಕ್ಕಂಥ ವಿಡಿಯೋಗಳು ಎಲ್ಲಕ್ಕಿಂತ ಮುಂಚೆ ತಮ್ಮ ಒಂದು ಮೊಬೈಲ್ಗೆ ನೋಟಿಫಿಕೇಷನ್ ಆಗಿ ಸಿಗುತ್ತೆ. ತಾವು ನನ್ನ ಒಂದು ಯೂಟ್ಯೂಬ್ ಚಾನಲ್ನ ನೋಡಿದ ಮೇಲೆ ಕಮೆಂಟ್ಸ್ನಂತೂ ಖಂಡಿತವಾಗಿ ಬರೀರಿ. ಜೊತೆಗೆ ಒಂದು ಲೈಕ್ ಮಾಡಿ. ಅಟ್ಲೀಸ್ಟ್ ನಿಮಗೆ ಇಷ್ಟ ಆಗಲಿಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿ, ಇಷ್ಟ ಆಯಿತು ಅಂದ್ರೆ ಇನ್ನೊಬ್ರಿಗೆ ಯಾರಾದರೂ ಅದನ್ನು ಶೇರ್ ಮಾಡೋದ್ರಿಂದ ಅವ್ರಿಗಾದರೂ ಅದು ಯೂಸ್ಫುಲ್ ಆಗಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ. ಓಕೆ, ಈಗ ಮಾಡ್ತಾಯಿದ್ದೀನಿ. ಬನ್ನಿ, ಆಲ್ರೆಡಿ ಅರ್ಧ ಪ್ರಿಪೇರ್ ಆಗಿದೆ, ಇನ್ನೊಂದು ಸ್ವಲ್ಪ ಮಾಡಬೇಕು. ಕೆಲಸ ಜಾಸ್ತಿ ಅನ್ನೋದಕ್ಕಿಂತ ಇಷ್ಟಪಟ್ಟು ಮಾಡೋದ್ರದ್ದೊಂದು ಇರುತ್ತಲ್ವ, ಅದು ತುಂಬಾ ಖುಷಿ ಕೊಡುತ್ತೆ. ತುಂಬ ಇದು ಟೇಸ್ಟ್ ಡಿಫ್ರೆಂಟಾಗಿರುತ್ತೆ. ನೀವು ನೋಡಿ ಸುಮ್ಮನೆ ಬಿಡಬೇಡಿ, ನೋಡಿ ಖಂಡಿತವಾಗಿ ಮಾಡಿ ತಿಂದಾದಮೇಲೆ ನಂಗೆ ಕಮೆಂಟ್ಸನ್ನು ಬರೀರಿ. ಓಕೆ ಸ್ನೇಹಿತರೆ, ಹಾಗಾದರೆ ಬನ್ನಿ ಅಡುಗೆ ಮನೆಗೆ ಹೋಗೋಣ.
ನೋಡಿದ್ರಲ್ವ, ನಿಮ್ಮ ಜೊತೆ ಮಾತಾಡ್ಕೊಂಡು ಬರೋ ಅಷ್ಟೊತ್ತಿಗೆ ಇದು ಚೆನ್ನಾಗಿ ಹಿಟ್ಟು ನೆನೆದ್ಬಿಟ್ಟಿದೆ. ಇವಾಗ ಮುಟ್ಟು ನೋಡಿದರೆ ತುಂಬಾ ಸಾಫ್ಟಾಗಿದೆ ಸ್ನೇಹಿತರೆ. ಇನ್ನು ತಡ ಮಾಡೋದು ಬೇಡ, ಪಟ ಪಟ ಮಕ್ಕಳು ಕೂಡ ವೇಟ್ ಮಾಡ್ತಾ ಇದ್ದಾರೆ. ಹಾಗೆ ಒಂದು ಎಣ್ಣೆ ಪಾಕೆಟ್ ಇರುತ್ತಲ್ವ, ಅದನ್ನು ಕಟ್ ಮಾಡಿ ತೊಗೊಂಡಿದ್ದೀನಿ. ನೀವು ಕಾಮನ್ ಪುರಿ ಯಾವ ರೀತಿ ಮಾಡ್ತಿರಲ್ವ ಅದೇ ಥರದ ಪುರಿನ ನಾನು ಮಾಡ್ಕೋತಾ ಇದ್ದೀನಿ. ಮುಂಚೆ ಎಷ್ಟು ಪ್ರಮಾಣದ ಬೇಕು, ಒಂದು ಸೈಜಿನ ಗುಂಡನ ಎಷ್ಟು ಬೇಕು ನೋಡಿ, ಇಷ್ಟು ಪ್ರಮಾಣದ್ದು ನಾನು ಪೂರ ದಪ್ಪ ಆದ್ರೂ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಹಾಗಾಗಿ ಮೀಡಿಯಮ್ ಸೈಜಿದ್ದ ಹಿಟ್ಟು ಪ್ರಮಾಣನ ತೊಗೊಂಡು ಉಂಡೆ ಮಾಡಿ ಇಟ್ಕೋತಾ ಇದ್ದೀನಿ. ಒಂದು ಸೈಡು ಒಂದು ಸ್ವಲ್ಪ ಪ್ಲಾಸ್ಟಿಕ್ ಕವರಿಗೆ ಎಣ್ಣೆನ ಹಚ್ಕೊಂಬಿಡಿ, ಅಂದರೆ ಹಿಟ್ಟು ಹತ್ತೋ ಚಾನ್ಸಸ್ ಇರೋದಿಲ್ಲ. ಹಾಗಾಗಿ ನೀವು ಈ ರೀತಿಯಾಗಿ ಉಂಡೆಗಳನ್ನು ಆಲ್ರೆಡಿ ಮಾಡಿಟ್ಕೊಂಡ್ಬಿಟ್ರೆ ಒಂದು ಸೈಡ್ ಎಣ್ಣೆ ಬಿಸಿ ಮಾಡೋಕೆ ಇಡಿ ಗ್ಯಾಸ್ ಮೇಲೆ, ಆ ಕಡೆ ಅದು ಎಣ್ಣೆ ಬಿಸಿ ಆಗ್ತಾ ಇರುತ್ತೆ, ಈ ಕಡೆ ನೀವು ಪಟ ಪಟ ಎಲ್ಲ <clears throat> ಉಂಡೆಗಳನ್ನು ಮಾಡಿಟ್ಕೊಂಡ್ಬಿಟ್ರೆ ನೀವು ಮಾಡೋದು ಕೂಡ ತುಂಬ ಈಸಿ ಆಗುತ್ತೆ ಸ್ನೇಹಿತರೆ. ಈ ಥಂಡಿ ಸೀಸನ್ಗೆ ಈ ಥರ ಗೋಧಿ ಹಿಟ್ಟು ಮೆಂತ್ಯ ಸೊಪ್ಪನ್ನು ಬಳಸಿ ಸ್ಪೈಸಿ ಈ ಥರ ಮನೆಯಲ್ಲೇ ನೀವು ಪ್ಯೂರಾಗಿ ಮನೆಯಲ್ಲೇ ಮಕ್ಕಳಿಗೆ ಮಾಡಿಕೊಡೋದ್ರಿಂದ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಒಳ್ಳೆಯ ಒಂದು ಫುಡ್ ಕೊಟ್ವಿ ಅಂತ ನಮಗೂ ಕೂಡ ತುಂಬ ಮನಸ್ಸಿಗೆ ನೆಮ್ಮದಿ ಸಿಗುತ್ತಲ್ವ. ಹಾಗೆ ಎಲ್ಲ ಪುರಿನೂ ಉಬ್ಬಿನೇ ಬರುತ್ತೆ ಸ್ನೇಹಿತರೆ, ತುಂಬ ಚಂದ ಉಬ್ಕೊಂಡು ಬರುತ್ತೆ. ಒಂದು ಸ್ವಲ್ಪ ಎಣ್ಣೆ ಹಾಕಿದ ತಕ್ಷಣ ಒತ್ತಲಿಕ್ಕೆ ಹೋಗಬೇಡಿ, ಒಂದು 2 ನಿಮಿಷ ಬಿಟ್ಟು ಹಿಂಗೆ ಒಂದು ಸ್ವಲ್ಪ ಸ್ಪೂನಿಂದ ಒತ್ತಿದರೆ ಎಲ್ಲ ಪುರಿನೂ ಉಬ್ಬಿ ಬಂದುಬಿಡುತ್ತೆ. ನೀವು ಎಣ್ಣೆ ಕಾಯಿದ್ರೊಳಗನೆ ಒಂದು ಪೇಪರಲ್ಲಿ ಒಂದು 3ರಿಂದ 4 ಪುರಿನ ನೀವು ಮಾಡಿಟ್ಕೊಂಡ್ಬಿಟ್ರೆ ನಿಮ್ಗೆ ಇನ್ನೂ ಅನುಕೂಲ ಆಗುತ್ತೆ. ಹಾಗಾಗಿ ಈ ರೀತಿಯಾಗಿ ಮಾಡಿಟ್ಕೊಂಬಿಡಿ ಸ್ನೇಹಿತರೆ. ಅಂದರೆ ಊಟಕ್ಕೆ ಕೂತಾಗ ನೀವು ಪಟ ಪಟ ಅಂತ ಮಾಡಿಕೊಡ್ಬೋದು. ನೋಡಿ, ಆಲ್ರೆಡಿ ಎಣ್ಣೆ ಕಾದಿದೆ. ಎಣ್ಣೆ ಕಾದಿದೆ ಇಲ್ಲ ಅಂತ ಒಂದು ಸ್ವಲ್ಪ ಹಿಟ್ಟನ್ನು ಹಾಕಿ ಚೆಕ್ ಮಾಡ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿ ಎಣ್ಣೆ ಕಾದಿದೆ ಸ್ನೇಹಿತರೆ. ಇವಾಗ ಒಂದೊಂದು ಪುರಿನ ಕರ್ದು ತೊಗೊಂಬಿಡೋದು.
ನೀವೆಲ್ಲಾದರೂ ಪಿಕ್ನಿಕ್ಕು ಹೊರಗಡೆ ಹೋಗ್ತಾ ಇದ್ದೀನಿ, ಟ್ರಿಪ್ ಹೋಗ್ತಾ ಇದ್ದೀವಿ ಅಥವಾ ಮಕ್ಕಳು ಎಲ್ಲಿಗೆ ಹೋಗ್ತಾ ಇದ್ದಾರೆ ಅಂದರೆ ಈ ರೀತಿ ಮಾಡಿಕೊಡಿ, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಯಾಕಂದರೆ ಚಪಾತಿ ಹಾಗೆ ತಿನ್ನೋದಕ್ಕಿಂತ ಈ ರೀತಿ ಅದರೊಳಗೆ ಒಂದು ಸ್ವಲ್ಪ ಮೆಂತ್ಯ ಸೊಪ್ಪು, ಕಡಲೆಬೇಳೆ ಹಾಕಿಕೊಡೋದ್ರಿಂದ ಅವ್ರಿಗೆ ಮಸಾಲ ಮೆಂತ್ಯ ಪುರಿ ಅಂತ ಅಂದ್ಕೊಂಡು ಒಂಥರ ವಿಭಿನ್ನವಾಗಿ ತೊಗೊಂಡು ಹೋಗ್ತಾರೆ. ಇದ್ರ ಜೊತೆಗೆ ಇಷ್ಟಪಟ್ಟು ಅವ್ರದ್ದೊಂದು ಫ್ರೆಂಡ್ ಸರ್ಕಲ್ ಕೂಡ ಇಷ್ಟಪಟ್ಟು ತಿಂತಾರೆ ಸ್ನೇಹಿತರೆ. ತುಂಬಾ ಚೆನ್ನಾಗಿತ್ತು, ಹಾಗಾಗಿ ತಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇದನ್ನು ಜಾಮ್ ಜೊತೆ ತಿನ್ಬೋದು ಅಥವಾ ಸಾಸ್ ಜೊತೆ ತಿನ್ಬೋದು ಅಥವಾ ಹಾಗೇನೂ ತಿನ್ಬೋದು. ಯಾಕಂದರೆ ಆಲ್ರೆಡಿ ಇದರಲ್ಲೆಲ್ಲನೂ ನಾವು ಮಸಾಲ ಅಂದರೆ ಎಲ್ಲನೂ ಹಾಕಿಬಿಟ್ಟಿರ್ತೀವಲ್ವ, ಖಾರ ಉಪ್ಪು ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಪ್ರತಿಯೊಂದು ಪುರಿನೂ ಉಬ್ಬೇ ಬರುತ್ತೆ ಸ್ನೇಹಿತರೆ. ಒಂದು ಸ್ವಲ್ಪ ಎಣ್ಣೆ ಹಾಕಿದ ಮೇಲೆ ಒಂದು ನಿಮಿಷ ಬಿಟ್ಟು ಆ ಒಂದು ಸ್ಪೂನಿಂದ ಆ ಪುರಿನ ಒತ್ತಿದರೆ ಅದು ತಾನಾಗೇ ಉಬ್ಬಿ ಬಂದುಬಿಡುತ್ತೆ ಸ್ನೇಹಿತರೆ. ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ, ಕಲರ್ಫುಲ್ಲಾಗಿರುತ್ತೆ. ಓಕೆ, ಪುರಿ ರೆಡಿ ಆಯಿತು.
ಸೂಪರ್ ಟೇಸ್ಟ್ ಮಸಾಲ ಪುರಿ ನಿಜವಾಗ್ಲೂ ತುಂಬ ಕ್ರಿಸ್ಪಿಯಾಗಿರುತ್ತೆ ನೋಡಿ. ಒಳಗೆ ಕಲರ್ಫುಲ್ಲು, ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರೆ ನಿಜವಾಗ್ಲೂ. ಮನೆ ಮಂದಿ ಎಲ್ಲ ಕೂತ್ ತಿನ್ಬೋದು. 3-4 ದಿನ ಇಟ್ಟರು ಇದು ಕೆಡೋ ಚಾನ್ಸಸ್ ಇಲ್ಲ. ನೀವೆಲ್ಲಾದರೂ ಟ್ರಿಪ್ ಹೋಗ್ತಿರ್ಬೇಕಾದ್ರೆ ಇದನ್ನು ತೊಗೊಂಡು ಹೋಗ್ಬೇಕು. ಹಾಗೆ ಸಾಸ್ ಜೊತೆ ತಿಂದರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ಈಗ ನಮ್ಮ ಮಕ್ಕಳ ವೇಟಿಂಗ್ ಲಿಸ್ಟ್ನೇ. ಓಕೆ ಬಾಯ್. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಆ್ಯಂಡ್ ಶೇರ್ ಮಾಡಿ. ನಿಮ್ಮ ಒಂದು ಸಪೋರ್ಟ್ ಸದಾ ನನ್ನ ಯೂಟ್ಯೂಬ್ ಚಾನಲ್ ಮೇಲೆ ಇರಲಿ ಅಂತ ಹೇಳ್ತಾ, ಓಕೆ, ನನಗೂ ಕೂಡ ಇದು ಕಂಟ್ರೋಲ್ ಮಾಡ್ಕೊಳಕ್ಕಾಗ್ತಾಯಿಲ್ಲ, ಇದನ್ನು ತಿಂದು ಮುಗಿಸ್ತೀನಿ. ಓಕೆ ಬಾಯ್. ಹೊಸ ವಿಡಿಯೋದೊಂದಿಗೆ ಮತ್ತೆ ಬರೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳೊಂದಿಗೆ ತಮ್ಮ ರಾಜೇಶ್ವರಿ.